ANMR ನ್ಯೂಸ್ಗೆ ಸ್ವಾಗತ.
ಜೈ ಭೀಮ್, ಜೈ ದಲಿತ ಸೇನೆ. ಧಿಕ್ಕಾರ ಅಮಿತ್ ಶಾ. ಕಾನೂನಂತೆ ಕಾನೂನು, ಅಮಿತ್ ಶಾ ಅವರ ಅಪ್ಪಂದಂತೆ ಕಾನೂನು. ಸರ್ಕಾರವಂತೆ ಸರ್ಕಾರ, ಅಮಿತ್ ಶಾ ಅವರ ಅಪ್ಪನಂತೆ ಸರ್ಕಾರ ಅಂತ ಆ ಒಂದು ರೀತಿಯಲ್ಲಿ ಇವತ್ತು ಪಾರ್ಲಿಮೆಂಟಲ್ಲಿ ನಡ್ಕೊಂಡಿದ್ದಾನೆ. ಆ ಒಂದು ಇದರಿಂದ ಎಲ್ಲ ನಮ್ಮ ದಲಿತ ಸೇನೆ, ಎಲ್ಲ ಸಂಘ ಸಮಾಜದವರು ಈ ದಿನ ಎಲ್ಲರೂ ಈ ಅಮಿತ್ ಶಾಗೆ ಧಿಕ್ಕಾರ ಮೂಲಕ ಇವ್ನಿಗೆ ಜವಾಬ್ ಕೊಡಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಬ್ಬರು ಇವತ್ತು ಪಾರ್ಲಿಮೆಂಟ್ಗೆ ಹೋಗ್ಬೇಕಾದ್ರೆ ಅಂಬೇಡ್ಕರ್ ಬರ್ದಿರೋಂಥ ಸಂವಿಧಾನನ ಪೀಠಿಗೆಗೆ ನಮಸ್ಕಾರ ಮಾಡಿ ಹೋಗಿ ಅವ್ರ ಚೇರಲ್ಲಿ ಕುತ್ಕೊಂತಾರೆ. ಕಾರಣ ಅಂಬೇಡ್ಕರ್ ಬರೆದಿರೋ ಸಂವಿಧಾನ. ಅಂತ ಅಂಬೇಡ್ಕರ್ ಬರೆದ ಸಂವಿಧಾನ ವಿರುದ್ಧವಾಗಿ ಇವತ್ತು ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ಒಂಥರ ಸಿಂಗ್ಲರ್ ಆಗಿ ಮಾತಾಡಿ ಸಿಂಗ್ಲರ್ ವರ್ಡ್ಸ್ ಅನ್ನು ಉಪಯೋಗಿಸ ಇರ್ತಾನೆ. ಆ ಒಂದಿದ್ರಿಂದ ಇಂಥವ್ರನ್ನ ಕೂಡಲೇ ಈ ನಮ್ಮ ಕೇಂದ್ರ ಸರ್ಕಾರದವರು ಈ ಒಂದು ಅಮಿತ್ ಶಾನ ಕೂಡಲೇ ಉಚ್ಚಾಟನೆ ಮಾಡಬೇಕು. ಇವತ್ತು ಅಂಬೇಡ್ಕರ್ ಒಬ್ಬರಿಗೆಲ್ಲ ಅವಮಾನ ಮಾಡಿರೋದು, ಇಡೀ ದೇಶಕ್ಕೆ ಅವಮಾನ ಮಾಡಿದ ಅಮಿತ್ ಶಾಗೆ ಧಿಕ್ಕಾರ. ಮೊನ್ನೆನೆ ರೀಸೆಂಟಾಗಿ ಎಲ್ಲ ಒಂದು 10 ದಿವಸ ಹಿಂದೆ ಒಬ್ಬ ಮಾಜಿ ಸಂಸದರಾದ ಮುನುಸ್ವಾಮಿ ಒಬ್ಬ ಲ್ಯಾಂಡ್ ಹತ್ರ ಹೋಗ್ಬಿಟ್ಟು ಮಾತುಗಳಲ್ಲಿ ಮಾತ್ರಲ್ಲೇ ಬಳಸ್ತಾನೆ ಮಾತು. ನಿಮ್ಮ ಮಿನಿಸ್ಟ್ರು, ನಿಮ್ಮ ಮಂತ್ರಿಗಳು ಬೇಕಾದ್ರೆ ಮಸೀದ್ಗೆ ಹೋಗ್ಬಿಟ್ಟು ಅವ್ರ ಜೊತೆ ಕನ್ವರ್ಟ್ ಆಗ್ರಿ ಅಂತ ಬಳಸ್ನಲ್ಲ. ನಾವು ಅವತ್ತು ಅವ್ರಿಗೆ ಹೇಳಿದ್ವಲ್ಲ, ಇದೇ ರೀತಿ ತಾನೆ ಇದೇ ಇವ್ರಿಗೆ ಇವ್ರ ಅರ್ಹತೆ ಇದೆ ಅವ್ರಿಗೆ. ಮುನ್ಸ್ವಾಮಿ ಅವರೇ, ನೀವು ಗದ್ದಿರೋದು ರಿಸರ್ವೇಷನಲ್ಲಿ, ನೀವು ಗದ್ದಿರೋದು ಅಂಬೇಡ್ಕರ್ ಬಂದ್ರೆ ಸಂವಿಧಾನದಲ್ಲಿ. ಇವತ್ತು ಅಂಬೇಡ್ಕರ್ಗೆ ಅವಮಾನ ಆಗಿದೆಯಲ್ವಾ? ನೀವು ಅಮಿತ್ ಶಾ ಹೇಳ್ತಲ್ಲ, ಇವತ್ತು ಮಾಡಿ ವಾಯ್ಸ್ ನೀವು. ನೀವು ಮಾಡೋ ವಾಯ್ಸ್ ಇವತ್ತು ಅಸೆಂಬ್ಲಿಗೆ, ನಮ್ಮ ಪಾರ್ಲಿಮೆಂಟ್ಗೆ, ಡೆಲ್ಲಿಗೆ ಕೇಳಿಸ್ಕೋಬೇಕು ನಿಮ್ಮ ವಾಯ್ಸನ್ನು. ಸಾರಿ, ಆಗಲೇ ಅಸೆಂಬ್ಲಿಲಿದ್ದು ಇದಾಯಿತು, ಪಾರ್ಲಿಮೆಂಟ್ಗೆ ಹೋಗಬೇಕು. ಪಾರ್ಲಿಮೆಂಟಲ್ಲಿ ನೀವು ವಾಯ್ಸ್ ಕೇಳಿಸ್ಬೇಕು. ಪಾರ್ಲಿಮೆಂಟಲ್ಲಿ ನಿಮ್ಮ ಮಾತಾಡಿ, ಅವ್ರ ಬಗ್ಗೆ ವಿರೋಧ ಮಾಡಿ. ಅಮಿತ್ ಶಾ ಅವ್ರ ಬಗ್ಗೆ ವಿರೋಧ ಮಾಡಿ ನೀವು. ಇದನ್ನೇ ನಾವು ಕೋಮುವಾದಿ, ಕೋಮುವಾದಿ ಬಿಜೆಪಿ, ಕೋಮುವಾದಿ ಜೊತೆಗೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ದಲಿತರಿಗೆ ಹೇಳೋದು ಅದಕ್ಕೋಸ್ಕರನೇ. ಯಾಕೆ ಹೇಳ್ತೇವಂದ್ರೆ, ಇದುವರೆಗೂ ನಮ್ಮನ್ನು ಮನೆಗೆ ಸೇರ್ಸಲ್ಲ ರೀ.
ದೇವಸ್ಥಾನ ಒಳಗಡೆ ಸೇರಿಸಲ್ಲ. ಇವತ್ತು ಹಳ್ಳಿಗಳಲ್ಲಿ ಹೋಗಿ ನೋಡಿ, ಗೊತ್ತಾಗತ್ತೆ. ಈ ಮುನ್ಸ್ವಾಮಿಗೆ ಗೊತ್ತಾ? ಯಾವ್ದಾರ ಒಂದು ವಾರ್ಡಲ್ಲಿ ಹೋಗ್ಬಿಟ್ಟು ಬಂದು ಯಾವ್ದಾರ ನೋಡಿದನಾ? ಇಲ್ಲ. ಈ ಕಡೆ ಈ ಭಾಗದಲ್ಲಿ ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಯಾವ್ದಾರ ಒಂದು SC STಗೆ ಯಾರಿಗಾನ ಒಬ್ರಿಗೆ ಏನಾರ ಮಾಡ್ಕೊಂಡ್ರೆ ಅದು ಚರಿತ್ರೆ ಇದೆಯಾ ಅವ್ರಿಗೆ? ಆದ್ರಿಂದಾನೇ ಬಿಜೆಪಿಗೆ ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ. ಎಲ್ಲ ನಮ್ಮ ದಲಿತ ಸಂಘಟನೆಗಳು ಒಕ್ಕೂಟಾಗಿ ಎಲ್ಲರೂ ಇವ್ರ ಬಗ್ಗೆ ಒಂದು ಪ್ರತಿಭಟನೆ ಮಾಡಿ ಇವ್ರ ಧಿಕ್ಕಾರಗಳು ಹೇಳ್ಬೇಕಂತ ಹೇಳ್ಬಿಟ್ಟು ಇವತ್ತು ನಾನು ಒಬ್ಬ ದಲಿತ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ನನ್ನ ಹೆಸರು ಬೀಡಾ ಶ್ರೀನಿವಾಸ್ ಅಂತ. ಈಗ ನನಗೆ ಇಷ್ಟು ನೋವಾಗ್ತಾ ಇದೆ ಅಂದರೆ ಈಗ ಬುದ್ಧಿವಂತರು.